ಶಿಥಿಲಗೊಂಡ ಬ್ರಿಡ್ಜ್ ಇದು ಚಿಕ್ಕೋಡಿ ತಾಲೂಕಿನ ಬೋಜವಾಡ ಕುನ್ನೂರು ರಸ್ತೆಯ ವೇದಗಂಗಾ ದೂದಗಂಗಾ ನದಿಯ ಬ್ರಿಡ್ಜ್. ಸುಮಾರು ವರ್ಷಗಳ ಹಿಂದೆ ನಿರ್ಮಾಣವಾದ ನದಿಯ ಬ್ರಿಡ್ಜ್ ಆಗೋ ಈಗೋ ಬೀಳುವ ಹಂತಕ್ಕೆ ತಲುಪಿದ್ದು, ಕಿರಿದಾದ ಬ್ರಿಡ್ಜ್ನಲ್ಲಿ ವಾಹನ ಸವಾರರಿಗೆ ಕಂಟಕವಾಗಿಯೂ ಇದೆ. ಸಾವಿಗಾಗಿ ಕಾಯ್ತಾ ಇರುವ ಬ್ರಿಡ್ಜ್.
ನಿಮ್ಮ ಹೆಸರು ರೀ?
ದಿನ್ನಪ್ಪ ರಾಮನಾಯ್ಕ.
ಇದ ಊರವ್ರಿ?
ಹಾಂ, ಭೋಜ ರೀ.
ಹಾಂ, ಇದು ಭಾಳ ವರ್ಷ ಆಯ್ತು. ಈಗ ಈ ನದಿಗೆ ಆ, ಕಟ್ಟಡದು ಏನು ಮಾಡಿಲ್ಲನ್ರಿ ಇದು?
ಇಲ್ಲ, ಇಲ್ಲ ರೀ.
ಎಷ್ಟು ಆಕ್ಸಿಡೆಂಟ್ ಎಟ್ ಆಗ್ಯಾವ ರೀ?
ಹ್ಞೂ, ಆಗ್ಯಾವಲ್ಲ ಒಂದು ಎರಡು.
ರಾತ್ರಿ ಕುಡಿದು ಹೋಗೋರದು ಭಾಳ ಬಿದ್ದು ಬಿದ್ದಿರ್ಬೇಕ್ರಲ್ಲ?
ಹಾಂ, ಬೀಳವ್ರಲ್ಲ.
ಹಾಂ ಹಾಂ ಹಾಂ. ಇದು ಭಾಳ ವರ್ಷದಿಂದ ಹಿಂಗೆ ಐತ್ರಿ ಇದು?
ಹಾಂ, ಹೌದು ರೀ.
ಈಗ ರ- ರಸ್ತೆ ಸಣ್ಣದೈತಿ, ಅದನ್ನ ಅಗಲ ಆಗ್ಬೇಕಲ್ರಿ ಅದು ಬ್ರಿಡ್ಜ್?
ಹಾಂ, ಆ ಬ್ರಿಡ್ಜ್ ಅಗಲ ಆಗ್ಬೇಕ್ರಲ್ಲ.
ಹ್ಞೂ, ತಡೆಗೋಡೆ ರೀ?
ತಡೆಗೋಡೆ ಮಾಡ್ಬೇಕು ರೀ.
ತಡೆಗೋಡೆ ಇಲ್ಲ, ಚಳಿ ಅದು ಹಂಗೆ ಎದ್ದು ನಿಂತಾವಲ್ರಿ.
ಹಾಂ, ಹೌದು ರೀ. ಕಂಬವು ಅವು ಕಟ್ಟಾಗ್ಯಾವ ರೀ.
ಹಾಂ, ಅವೆಲ್ಲ ಮಾಡ್ಬೇಕಾಗಿದ್ರಿ.
ಎಲ್ಲ. ಹ್ಞೂ.
ಯಾರು ಶಾಸಕರು ಯಾರು ಬರ್ತಾರೆ ರೀ ಇಲ್ಲಿ?
ಶಶಿಕಲಾ ಜೊಲ್ಲೆ ರೀ.
ಅವ್ರಿಗೆ ಸಂಬಂಧ ಬರ್ತೈತೇನು ರೀ ಕ್ಷೇತ್ರ?
ಹಾಂ, ಹೌದು.
ಸರಿ ಸರಿ.
ಬ್ರಿಡ್ಜ್ ಸುತ್ತ ಎರಡು ಬದಿಗೆ ಕಬ್ಬಿಣದ ಸಳಿಗಳು ಮನುಷ್ಯರನ್ನ ಬಲಿ ಪಡೆಯಲು ಕಾದು ಕುಳಿತಿವೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮೌನ ವಹಿಸಿದ್ದು, ಮುನ್ನೆಚ್ಚರಿಕೆಯಾಗಿ ಬ್ರಿಡ್ಜ್ ರಿಪೇರಿ ಕಾರ್ಯ ಮಾಡಬೇಕು ಅಂತ ಸಾರ್ವಜನಿಕರ ಮಾತುಗಳು ಕೇಳಿ ಬರ್ತಾ ಇದೆ. Uday Hosamani, K M M Kannada news, Chikkodi.